ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ವೀರ ಮೃತ್ಯುವನ್ನೊಂದಿದ ಮರಣೋತ್ತರ ಮಹಾವೀರ ಚಕ್ರ ಪುರಸ್ಕೃತ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬಿ ದೇವಯ್ಯ ಅವರ ಅರವತ್ತನೇ ಪುಣ್ಯಸ್ಮರಣೆ ಮಡಿಕೇರಿಯಲ್ಲಿ ನಡೆಯಿತು. ಕೊಡವ ಮಕ್ಕಳ ಕೂಟ, ಅಜ್ಜಮಾಡ ಒಕ್ಕ ಹಾಗೂ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಟ್ರಸ್ಟಿನ ಸಹಯೋಗದಲ್ಲಿ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬಿ ದೇವಯ್ಯ ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪುಣ್ಯಸ್ಮರಣೆ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಭಾರತೀಯ ವಾಯುಸೇನಾ ಪಡೆಯ ಸ್ಕ್ವಾಡ್ರನ್ ಲೀಡರ್ ಹುದ್ದೆ ಏರಿ ತನ್ನ ಜೀವನದ ಹಂಗನ್ನು ತೊರೆದು ಶತ್ರುಗಳಿಂದ ಹೋರಾಡಿದ ಅಜ್ಜಮಾಡ ದೇವಯ್ಯ ಅವರು ವೀರ ಮರಣವನ್ನಪ್ಪಿ ಅರವತ್ತು ವರ್ಷಗಳೇ ಕಳೆದು ಹೋಗಿವೆ. ಯುವಕರಲ್ಲಿ ದೇಶಭಕ್ತಿ ಹೆಚ್ಚಾಗಿ ವಾಯುಪಡೆ, ನೌಕಾಪಡೆ ಮತ್ತು ಭೂಸೇನೆಗೆ ಸೇರಲು ಪ್ರೋತ್ಸಾಹಿಸುವ ಉದ್ದೇಶದಿಂದ ದೇವಯ್ಯ ಸ್ಮರಣಾರ್ಥ ಕಾರ್ಯಕ್ರಮ ನಡೆಸುತ್ತಾ ಬರಲಾಗಿದೆ ಎಂದು ಬೊಳ್ಳಜಿರ ಬಿ ಅಯ್ಯಪ್ಪ ಹೇಳಿದರು.
ದೇವಯ್ಯನವರು ಒಂದು ದೇಶದ ಒಂದು ಆ, ಯೋಧ. ಯಾಕೆಂತ ಹೇಳಿದ್ರೆ ಅವರು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧದಲ್ಲಿ ವೀರ ಮರಣಪಟ್ಟಂತಹ ಒಂದು ನಮ್ಮ ದೇಶದ ಯೋಧ. ಅವರು ಆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮರಣಪಟ್ಟರು ಸಹ ಇಪ್ಪತ್ತ ಮೂರು ವರ್ಷಗಳ ಕಾಲ ಅವ್ರನ್ನ ಮಿಸ್ಸಿಂಗ್ ಲಿಸ್ಟಲ್ಲಿ ಹಾಕಿದ್ರು. ಅವರು ಮ- ಮರಣ ಹೊಂದಿದ್ದಾರೆ ಅಂತೇಳಿ ಭಾರತ ಸರ್ಕಾರ ಅವ್ರನ್ನ ಡಿಕ್ಲೇರ್ ಮಾಡಿರಲಿಲ್ಲ. ಅಲ್ಲಿಂದ ಒಂದು ಆ, ಬ್ರಿಟಿಷ್ ಆಥರ್ ಬರೆದಂತಹ, ಅಂದರೆ ಪಾಕಿಸ್ತಾನದ ಒಂದು ಆ, ವಾಯುಪಡೆಯ ಅಧಿಕಾರಿ ಹೇಳಿದ್ದಾರೆ, ನಾವು ದ- ಭಾರತದ ಒಂದು ಅಂಥ ಒಂದು ವಾಯುಪಡೆಯ ಪೈಲಟನ್ನು ಕಂಡೇ ಇಲ್ಲ ನಾವು ಅಂತ. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರು ನಮ್ಮ ಆ, ಪಾಕಿಸ್ತಾನದ ಹಲವು ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದ್ದಾರೆ. ಅವರು ಆ, ಬದುಕಿ ವಾಪಸ್ ಹೋಗ್ಬೋದಾಗಿತ್ತು. ಆದರೂ ಸಹ ಅವರು ಬದುಕಿ ವಾಪಸ್ ಹೋಗದೆ ಆ, ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ವಾಯುಪಡೆಯ ಹಲವು ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದ್ದಾರೆ. ಅಂಥ ಒಂದು ಯೋಧನ ನಾನು ಕಂಡಿಲ್ಲ ಅಂತೇಳಿ ಪಾಕಿಸ್ತಾನ ಅಧಿಕಾರಿಗಳು ಅಧಿಕಾರಿಯೇ ಆ, ಬ್ರಿಟಿಷ್ ಆಥರಿಗೆ ಹೇಳಿದಾಗ ಅವರು ಆ ಪುಸ್ತಕದಲ್ಲಿ ಬರೆದಿದ್ರು. ಅಲ್ಲಿಂದ ಭಾರತ ಸರ್ಕಾರ ಒಂದು ಕಮಿಟಿಯನ್ನು ಮಾಡಿ ಅವರು ಆ, ಮರಣ ಹೊತ್ತಿ- ಹೊಂದಿದ್ದಾರೆ ಅಂತೇಳಿ ಇಪ್ಪತ್ತ ಮೂರು ವರ್ಷಗಳ ಕಾಲ ಆದ ನಂತರ ಅವರನ್ನು ಆ, ಮರಣೋತ್ತರ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಮರಣೋತ್ತರ ಮ- ಪ- ಆ, ಮಹಾವೀರ ಚಕ್ರವನ್ನು ನೀಡಿ ಗೌರವಿಸಿತ್ತು.
ಸುವರ್ಣ ಲೋಗೋ ರೊಟೇಟ್, ಪಬ್ಲಿಕ್ ರೊಟೇಟ್ ಸುವರ್ಣ.
ಆ, ಅವರ ಪತ್ನಿ ಮತ್ತು ಪ- ಮಕ್ಕಳು ಅವರಾಗಿ ಅದು ಹೋಗಿ ಸ್ವೀಕರಿಸಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು ಇದ್ದ ಸಂದರ್ಭದಲ್ಲಿ ಆ, ಅವರು ಮರಣ ಹೊಂದಿದ್ದಾರೆ. ಪಾಕಿಸ್ತಾನದ ಒಂದಿಗೆ ಯುದ್ಧ ಮಾಡುವಾಗ ವಾಯುಪಡೆ ನಮ್ಮದು ಅಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ. ಆಗ ವಾಯುಪಡೆ ಪಾಕಿಸ್ತಾನದೇ ಸ್ಟ್ರಾಂಗ್ ಆಗಿತ್ತು. ಆದರೂ ಸಹ ಲೆಕ್ಕಿಸದೆ, ಆ, ಒಂದು ಜ- ತನ್ನ ಜೀವವನ್ನು ಸಹ ಲೆಕ್ಕಿಸದೆ ಮುನ್ನುಗ್ಗಿ ಆ, ಆ, ನ- ನಡೆದಂತಹ ನಮ್ಮ ವೀರ ಯೋಧರ ಪುಣ್ಯಸ್ಮರಣೆಯನ್ನು ಕೊಡಮಕ್ಕಳ ಕೂಟ ಹಾಗೂ ಅಜ್ಜಮಾಡ ಕುಟುಂಬಸ್ಥರು ವರ್ಷ ಪ್ರತಿ ನಡೆಸ್ತಾ ಬಂದಿದ್ದೀವಿ. ಅವರ ಪ್ರತಿಮೆಯನ್ನು ಸಹ ನಾವು ಮಡಿಕೇರಿಯ ಒಂದು ಮುಖ್ಯ ವೃತ್ತದಲ್ಲಿ ನಾವು ಮಾಡಿದ್ದೀವಿ. ಆ, ಅವರ ಪುಣ್ಯಸ್ಮರಣೆ ಇದು ಅರವತ್ತನೇ ವರ್ಷದ ಪುಣ್ಯಸ್ಮರಣೆ. ನಮ್ಮ ಯುವಕರಲ್ಲಿ ಒಂದು ದೇಶಭಕ್ತಿ ಹೆಚ್ಚಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಬ- ವಾಯುಪಡೆಗೆ, ನೌಕಾಪಡೆಗೆ ಮತ್ತು ಆ, ಭೂಸೇನೆಗೆ ಸೇರಬೇಕು ಅಂತೇಳಿ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅವರ ನೆನಪಿನಲ್ಲಿ ಮಾಡ್ತಾ ಇದ್ದೀವಿ.
ಬ್ರಹ್ಮಗಿರಿ ವಾರಪತ್ರಿಕೆಯ ಸಂಪಾದಕ ಉಳಿಯಡ ಎಂ ಪೂವಯ್ಯ ಮಾತನಾಡಿ, ವಿದೇಶಿಗಳ ಸೇನಾ ಚರಿತ್ರೆಯಲ್ಲೇ ಇಲ್ಲದ ಸೇವೆ, ತ್ಯಾಗ, ಬಲಿದಾನವನ್ನು ದೇವಯ್ಯ ಭಾರತ ದೇಶಕ್ಕಾಗಿ ಮಾಡಿದ್ದಾರೆ. ಆದರೆ ಅಂತಹ ಮಹಾನ್ ವ್ಯಕ್ತಿಯ ಪುಣ್ಯಸ್ಮರಣೆಯಂದು ಅತಿ ಕಡಿಮೆ ಸಂಖ್ಯೆಯಲ್ಲಿ ಜನ ಸೇರಿರುವುದು ಬೇಸರದ ಸಂಗತಿ ಎಂದರು. ಈ ದಿನಾಚರಣೆಯು ಮಡಿಕೇರಿಗೆ ಮಾತ್ರ ಸೀಮಿತವಾಗದೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಆಚರಿಸುವಂತಾಗಬೇಕು. ಬೊಳ್ಳಜಿರ ಅಯ್ಯಪ್ಪ ನೇತೃತ್ವದಲ್ಲಿ ಪ್ರತಿ ವರ್ಷ ಅತ್ಯಂತ ಶಿಸ್ತಿನಿಂದ ಈ ದಿನವನ್ನು ಆಚರಿಸುತ್ತಿರುವುದು ಶ್ಲಾಘನೀಯ ಎಂದರು.
ಏನಾಯ್ತು ಖುಷಿಯಪ್ಪಂದ ವಿಷಯ ಇದು. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಐಂದ ದೇಶಕ್ಕಾಯ್ತು ಮಾಡೋ ಸೇವೆ, ತ್ಯಾಗ, ಬಲಿದಾನ ಅದು ಏದು ಮಿಲಿಟರಿ ಚರಿತ್ರೆಯಲ್ಲೂ ಭಾರತ ದೇಶ ಇಪ್ಪಕ್ಕಿಲ್ಲ. ಅಚ್ಚಬಲ್ಯ ಸೇವೆ ಸಾಧನೆ ಇವು ಮಾಡಿದ್ದು. ಅಸಂಗಿ ಐಂಡ ಇಂಥವ್ರ ಪುಣ್ಯಸ್ಮರಣೆ ಸಂದರ್ಭದ ಜನ ಬಲ್ಯ ಕಣಕಲು ಕೂಡಿನಿಲ್ಲ, ತುಂಬ ಚೆರಿಯ ಕಣಕಲು ಕೂಡಿತು ಅಭಿಮಾನಿಯ. ನಾಡ ಓರು ಮನವಿ ಅಂತ ಅನ್ಸಗಿ, ಈ ಸೆಪ್ಟೆಂಬರ್ ಏಳನೇ ತಾರೀಕರ ಈ ದಿನತ್ರ ಈ ನಮ್ಮೆನ ಈ ದಿನತ್ನ ಬರೀ ಕೊಡಗರ ಮಡಿಕೇರಿಯಲ್ಲಿ ಮಾತ್ರ ಕೈಪಕ್ಕಲ್ಲ, ಇದು ಕನಿಷ್ಠ ಪಕ್ಷ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಆಚೆ ನಡ್ತಾನೆ ಕಾಂಡು ಎನ್ನಂಚಗಿ ಇಂಡ ತ್ಯಾಗ, ಬಲಿದಾನ, ಸಾಹಸ, ಶೌರ್ಯ ನೇರಾಯ್ತು ಈ ಸೇನಾ ಚರಿತ್ರೆಯಲ್ಲಿ ಬಲ್ಲಿಯವರು ದಾಖಲೆ ಹಾಕುವಂಥದ್ದು. ಆನಗುಂಡು ಇನ್ನು ಮಿಂಜಕ್ಕೆ ಈ ಈ ಈ ಸಮಾರಂಭ ಬಲ್ಲೆ ಮಟ್ಟದ್ದು ಸೆಪ್ಟೆಂಬರ್ ಏಳನೇ ತಾರೀಕು ಎಲ್ಲರೂ ನಡ್ಕೊಂಡು ಇಂಜ ಇಂಗಡ ಆತ್ಮಕ್ಕೆ ಚಿರಶಾಂತಿ ಕಟ್ಟಲು ನಂಗಡ ಬೊಳ್ಳಜಿರ ಅಯ್ಯಪ್ಪ ಇಂದ ಪೆತ್ತು ಮೇಣ ತರ್ತಲು ಕಾಲೋದಿ ಕಾರ್ಯಕ್ರಮ ಪೆತ್ತು ಶಿಸ್ತುಲು ಪೆತ್ತು ಸಂಭ್ರಮತ್ತು ಮಾಡಿ ಉಂಡು. ಬೊಳ್ಳಜಿರ ಅಯ್ಯಪ್ಪ ಪಿಂಜ ಕೊಡವ ಮಕ್ಕಳ ಕೂಟಕ್ಕೂ ಪಿಂಜ ಎಲ್ಲರಿಗೂ ನಾನು ಅಭಿನಂದನೆ.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆಯ ಪ್ರಧಾನ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ ಮಾತನಾಡಿ, ಅಜ್ಜಮಾಡ ದೇವಯ್ಯ ಅಜರಾಮರಾಗಿದ್ದಾರೆ. ಪುತ್ಥಳಿಯಾಗಿ ಗೌರವಯುತ ಸ್ಥಾನದಲ್ಲಿದ್ದು ಅದು ಎಂದಿಗೂ ಅಳಿಯುವುದಿಲ್ಲ. ಪ್ರತಿಯೊಬ್ಬರೂ ಸೈನಿಕರನ್ನು ಗೌರವದಿಂದ ಕಾಣಬೇಕು ಎಂದರು.
ಅಯ್ಯಪ್ಪನವರು, ಬೊಳ್ಳಜಿರ ಅಯ್ಯಪ್ಪನವರು ಈ ಒಂದು ಉತ್ತಮ ಕಾರ್ಯಚಟುವಟಿಕೆಯನ್ನು ಇಲ್ಲಿ ಸಂಪ್ರತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಅಭಿನಂದನಾರ್ಹವಾದ ಕೆಲಸ. ಯಾಕಂದರೆ ಒಬ್ಬ ಸೈನಿಕರನ್ನ ಗೌರವಿಸುವಂಥದ್ದು ನಾವು ಭಾರತ ದೇಶದ ಪ್ರಜೆಗಳಾಗಿ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಯಾಕಂದರೆ ನಮ್ಮ ದೇಶದ ರಕ್ಷಣೆಯನ್ನು ಮಾಡುವಂಥವರು ಇಂಥ ಬಲಿದಾನವನ್ನು ಮಾಡಿದಂತಹ ಮಹಾವೀರ ಚಕ್ರ ಅಜ್ಜಮಾಡ ದೇವಯ್ಯನವರ ಆ ಒಂದು ಸ್ಮರಣೆಯನ್ನು ಮಾಡುವಂಥ, ಅವರು ನಮ್ಮ ದೇಶಕ್ಕೆ ಕೊಟ್ಟಂತಹ ಆ ಕೊಡುಗೆ ಯಾವ ಕಾಲಕ್ಕೂ ಮರೆಯಕ್ಕಾಗದಂತಹ ಒಂದು ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅವರು ಅವರ ಕುಟುಂಬದಲ್ಲಿ ಇರುವಂಥ ದುಃಖ ಎಷ್ಟಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಆ ಒಂದು ಕುಟುಂಬದಲ್ಲಿ ಅವರನ್ನ ಕಳ್ಕೊಂಡಿದ್ದಾರೆ. ನಮ್ಮ ದೇಶವನ್ನು ಅತ್ಯುತ್ತಮವಾದಂಥ ಸೈನಿಕರನ್ನು ಆದರೆ ಇವರು ಅಜರಾಮರವಾಗಿದ್ದಾರೆ. ಇವರು ಸದಾ ಈ ಒಂದು ಸ್ಟ್ಯಾಚ್ಯೂ ಆಗಿದೆ. ಯಾವತ್ತೂ ಇದು ಒಂದು ಪುತ್ಥಳಿ ಆತ್ಮವನ್ನು ತುಂಬಿದಂತಹ ಒಬ್ಬರು ಸೈನಿಕರು ನಿಂತಹ ಒಂದು ಗೌರವಯುತವಾದಂತಹ ಸ್ಥಾನ ಇದಾಗಿದೆ. ಅದಕ್ಕೆ ಇದಕ್ಕೆ ಯಾವತ್ತೂ ಅಳಿವಿಲ್ಲ. ಇಂಥ ಒಂದು ಉತ್ತಮವಾದಂತಹ ಸಾಧನೆಯನ್ನು ಮಾಡಿದಂತಹ ಈ ಒಂದು ಆ, ಬೊಳಂಜಿರ ಅಯ್ಯಪ್ಪನವರು ಹಾಗೂ ಆ, ಅವರ ಕುಟುಂಬಸ್ಥರು ಇಂಥ ಅತ್ಯುತ್ತಮವಾದಂತಹ ಒಂದು ಇದನ್ನು ಮಾಡಿದ್ದಾರೆ. ಇದಕ್ಕೆ ಯಾವತ್ತೂ ಅಳಿವಿಲ್ಲದಂತಹ ಒಂದು ಸ್ಮಾರಕ ಇದಾಗಿದ್ದನ್ನು ಪ್ರತಿಯೊಬ್ಬರು ಗೌರವಿಸಬೇಕು. ಅದರಿಂದ ನಾವೆಲ್ಲರೂ ಸೈನಿಕರನ್ನು ಅತ್ಯಂತ ಪ್ರೀತಿಯಿಂದ ಕಾಣೋಣ, ಅವರಿಗೆ ಗೌರವವನ್ನು ಸಲ್ಲಿಸೋಣ ಅಂತ ಹೇಳಿ.
ಈ ಸಂದರ್ಭ ಏರ್ ಮಾರ್ಷಲ್ ಕೊಡಂದೆರ ನಂದಾ ಕಾರ್ಯಪ್ಪ, ಮಾಜಿ ಶಾಸಕ ಕೆಜಿ ಬೋಪಯ್ಯ ಸೇರಿದಂತೆ ನಿವೃತ್ತ ಯೋಧರು, ಅಭಿಮಾನಿಗಳು ಮತ್ತಿತರರು ಇದ್ದರು.